ನವೆಂಬರ್ 26ನ ಭಾರತದಾದ್ಯಂತ ಸಂವಿಧಾನ ದಿನಾಚರಣೆಯಾಗಿ ಆಚರಿಸಲಾಗ್ತಿದೆ. ಇವತ್ತು ನವೆಂಬರ್ 26, 1949 ನವೆಂಬರ್ 26 ಅಂದರೆ ಈ ದಿನದಂದೇ ನಮ್ಮ ಸಂವಿಧಾನ ಅಂಗೀಕಾರ ಆಗುತ್ತೆ. ಹಾಗಾಗಿ ಇವತ್ತು ನಲ್ಲಿ ನವೆಂಬರ್ 26ನ ಸಂವಿಧಾನ ದಿನಾಚರಣೆ ಅಂತ ಆಚರಿಸ್ತೀವಿ. ಜನವರಿ 26 ಗಣರಾಜ್ಯೋತ್ಸವ ದಿನವಾಗಿ ಯಾಕೆ ಆಚರಿಸ್ತೀವಿ ಅಂದರೆ, ಅವತ್ತಿಂದ ನಮ್ಮ ಸಂವಿಧಾನ ಅನುಷ್ಠಾನಕ್ಕೆ ಬರುತ್ತೆ. ಈ ಅಂಗೀಕಾರ ಆಗಿದ್ದು ನವೆಂಬರ್ 26, ಅನುಷ್ಠಾನ ನಂತರ ಅನುಷ್ಠಾನ ಆಗಿದ್ದು. ಹಾಗಾಗಿ ಅಂಗೀಕಾರವಾಗಿದ್ದಂತಹ ನವೆಂಬರ್ 26, 1949 ಅಂಗೀಕಾರ ಆಯ್ತಲ್ಲ, ಆ ಒಂದು ನೆನಪಿಗೋಸ್ಕರ ನವೆಂಬರ್ 26ನ ನಾವು ಇಲ್ಲಿ ಪ್ರತಿ ವರ್ಷ ಸಂವಿಧಾನ ದಿನಾಚರಣೆಯಾಗಿ ಆಚರಿಸ್ತೀವಿ. ಹಾಗಾದರೆ ಇದಕ್ಕೂ ಮುಂಚೆ ನಾವು ಈ ದಿನನ ಆಚರಿಸ್ತಿರ್ಲಿಲ್ವ ಅಂದರೆ, ಇದಕ್ಕೂ ಮುಂಚೆ ಭಾರತದಾದ್ಯಂತ ಈ ದಿನನ ಕಾನೂನು ದಿನ ಆಗಿ ಆಚರಿಸ್ತಾ ಇದ್ವಿ. ಆದರೆ 2015ರಲ್ಲಿ ನರೇಂದ್ರ ಮೋದಿಯವರು ಈ ಒಂದು ದಿನನ ಸಂವಿಧಾನ ದಿನವಾಗಿ ಭಾರತದಾದ್ಯಂತ ಆಚರಿಸಬೇಕು ಅಂತ ಅಕ್ಟೋಬರ್ 11ರಂದು ಘೋಷಣೆ ಮಾಡ್ತಾರೆ. ನಂತರ ನವೆಂಬರ್ 26ರಿಂದ ಸಂವಿಧಾನ ದಿನಾಚರಣೆಯನ್ನು ಆಚರಿಸೋಕ್ಕೆ ಪ್ರಾರಂಭಿಸಲಾಗುತ್ತೆ. ಹೀಗೆ ನಮ್ಮ ದೇಶದಾದ್ಯಂತ ಈ ದಿನ ನಾವು ಸಂವಿಧಾನ ಅಂಗೀಕಾರವಾಗಿದ್ದ ಒಂದು ನೆನಪಿಗೋಸ್ಕರ ಈ ದಿನನ ಆಚರಿಸ್ತೀವಿ. ಈ ಒಂದು ದಿನದಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ನಮ್ಮ ಸಂವಿಧಾನದ ಪೀಠಿಕೆಯನ್ನು ಓದಿ ಅರ್ಥೈಸ್ಕೊಂಡು ಈ ದಿನನ ಒಂದು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತೆ. ಎಲ್ರಿಗೂ ಸಂವಿಧಾನ ದಿನಾಚರಣೆ ಯಾಕೆ ಆಚರಿಸ್ತಿದ್ದೀವಿ ಅಂತ ಗೊತ್ತಾಯಿತು ಅಂದ್ಕೊತೀನಿ. ಮುಂಚೆ ಕಾನೂನು ದಿನ ಆಗಿತ್ತು. 2015ರಲ್ಲಿ ಯಾವಾಗ ನರೇಂದ್ರ ಮೋದಿಯವರು ಈ ದಿನನ ಸಂವಿಧಾನ ದಿನವಾಗಿ ಆಚರಿಸಬೇಕು ಅಂತ ಘೋಷಣೆ ಮಾಡಿ ನಂತರ ಅದನ್ನು ಅನುಷ್ಠಾನಕ್ಕೆ ತರ್ತಾರೆ. ಹಾಗಾಗಿ ಈ ದಿನನ ಸಂವಿಧಾನ ದಿನಾಚರಣೆಯಾಗಿ ಆಚರಿಸ್ತೀವಿ. ನಿಮಗೆ ಈ ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.